ಎಲ್ಲ ಗಣ್ಯರು ಮಕ್ಕಳಿಗೆ ಬಹುಮಾನವನ್ನು ವಿತರಿಸಬೇಕು. ಆಗಿದ್ದು ಅದಕ್ಕೆ ಮಕ್ಕಳನ್ನ ಮಕ್ಕಳ ಮೂಲಕ ನಾವು ಕಾರ್ಯಕ್ರಮವನ್ನ ಉದ್ಘಾಟಿಸುವುದು ತುಂಬಾ ಒಂದು ಉತ್ತಮವಾಗಿರ್ತಕ್ಕಂಥ ವಿಚಾರನೆ.
ಮೀಸಲಾತಿ ಅಡಿಯಲ್ಲಿ ನೀವೇನು ಈ ವಸತಿ ನಿಲಯಕ್ಕೆ ಏನ ಆಯ್ಕೆಯಾಗಿ ಬಂದಿರಲ್ಲ, ಆ ರೀತಿಯಾಗಿ ಕ್ರೀಡಾಪಟುಗಳಿಗೆ ಏನಪ್ಪಾ ಅಂತಂದ್ರೆ ಎರಡು ಪ್ರತಿಶತ ಎರಡು ಪರ್ಸೆಂಟೇಜ್ ಏನಪ್ಪಾ ಅಂತಂದ್ರೆ ಮೀಸಲಾತಿ.
ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಏನಂದರೆ, ಕ್ರೀಡೆಯಿಂದ ಏನೆಲ್ಲ ಆಗ್ಬೋದು ಅನ್ನೋದಕ್ಕೆ ಮುಖ್ಯವಾಗಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನು ಈಗಾಗಲೇ ನ್ಯಾಯವಾದಿಗಳು ಹೇಳಿದ್ದಾರೆ. ನಾನು ಹೇಳುವ ವಿಷಯಗಳೇನಂತಂದರೆ, ನಾವು ಬೇರೆ ಕಡೆ ಕಾಂಪಿಟೇಷನ್ ಮಾಡೋದಕ್ಕಿಂತ ನಮ್ಮಲ್ಲೇ ನಾವು ಕಾಂಪಿಟೇಟಿವ್ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ರೂಢಿಸ್ಕೊಳ್ಬೇಕು. ಇಂಥ ವ್ಯವಸ್ಥೆಗಳನ್ನು ಸರ್ಕಾರ ಈ ರೀತಿಯಾಗಿ ಸವಲತ್ತುಗಳನ್ನು ನಮಗೆಲ್ಲರಿಗೂ ಕೊಟ್ಟಿದೆ ಅಂದರೆ ನಮ್ಮ ಪುಣ್ಯ ಅಂತೇಳಿ ಭಾವಿಸ್ಬೇಕು. ಹಿಂದಿನ ಕಾಲದಲ್ಲಿ ನಾವೆಲ್ಲ ಬುಕ್ಕಲ್ಲಿ ಓದ್ಕೊಂಡು ಬಂದಿದ್ದು ಬಂದಿರುವ ಪ್ರಕಾರ ಗಿಡದ ಕೆಳಗಡೆ, ಆಮೇಲೆ ಯಾವುದೋ ಒಂದು ಬೀದಿ ಲೈಟಿನ ಕೆಳಗಡೆ ಕೂತ್ಕೊಂಡು ಮಾತಾಡುವಂಥ, ಬರೆಯುವಂಥ, ಓದುವಂಥ ಅಭ್ಯಾಸ ಮಾಡಿದಂಥವ್ರು ಇವತ್ತು ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಇವತ್ತು ನಾವೆಲ್ಲರೂ ಆ ಪೂಜ್ಯತೆಯ ಭಾವನೆಯಿಂದ ಹಾಗೂ ನಮ್ಮ ಸ್ವಾತಂತ್ರ್ಯದಿಂದ ನಾವು ಬದುಕ್ತಾ ಇದ್ದೀವಿ. ಅಂದರೆ ನಮ್ಗೆ ಇಷ್ಟೆಲ್ಲ ಸವಲತ್ತು ಕೊಟ್ಟಿರ್ತಕ್ಕಂಥವ್ರು ಅಷ್ಟು ಕಷ್ಟಪಟ್ಟು ಓದಿ ಆ ಮಟ್ಟದಲ್ಲಿ ಇಡೀ ಜಗತ್ತೇ ಅವರ ಹೆಸರನ್ನ ಪ್ರತಿನಿತ್ಯ ಜಪಿಸುವಂಥ ರೀತಿಯಲ್ಲಿ ಬೆಳೆದಿದ್ದಾರೆ ಅಂತಂದರೆ, ನಮಗೆ ಈ ರೀತಿಯಲ್ಲಿ ಅಂಥ ಪುಣ್ಯಾತ್ಮರು ನಮಗೆ ಇಂಥ ಒಂದು ಎನ್ವಿರಾನ್ಮೆಂಟ್ ಕೊಟ್ಟಿದ್ದಾರೆ. ಓದಲಿಕ್ಕೆ, ಬರಲಿಕ್ಕೆ, ಬಡ ಬಡತನದಲ್ಲಿರ್ತಕ್ಕಂಥ ಮಕ್ಕಳು, ಹಿಂದುಳಿದ ವರ್ಗಗಳಲ್ಲಿರ್ತಕ್ಕಂಥ ಮಕ್ಕಳು ಎಲ್ಲರಿಗೂ ಕೂಡ ಒಳ್ಳೆಯ ರೀತಿಯ ಶಿಕ್ಷಣ ಕೊಡಬೇಕು, ಒಳ್ಳೆಯ ರೀತಿಯ ಸವಲತ್ತುಗಳನ್ನು ಅವರಿಗೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಂಥ ಒಂದು ಕಟ್ಟಡದ ವ್ಯವಸ್ಥೆ, ಬೋಧಕರ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಅದರ ಸದುಪಯೋಗವನ್ನು ನಾವೆಲ್ಲರೂ ಪಡೆದುಕೊಂಡು ಮುಂದಿನ ಪೀಳಿಗೆಗೆ ನೀವು ಕೂಡ ಒಂದು ಒಳ್ಳೆಯ ಶಿಕ್ಷಣ ಕೊಡುವಂಥ, ಒಂದು ಒಳ್ಳೆಯ ಹುದ್ದೆಯಲ್ಲಿ ಇದ್ದು ಸಾರ್ವಜನಿಕ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಆಗಬೇಕು ಅನ್ನುವಂಥದ್ದೇ ನನ್ನ ಭಾವನೆ.
ಮನ್ಯಾಗ ಒಂದು ಕೊಡ ನೀರು ತರ್ಬೇಕಪ್ಪ ಅಂತಂದ್ರೆ ಜಗಳ ಆಡ್ತೇವೆ ಮನ್ಯಾಗ, ಹೌದಿಲ್ರಿ? ಮನ್ಯಾಗ ಅಣ್ತಂದ್ರಿದ್ದು ಅಕ್ಕ ತಂಗಿಯರಿದ್ದೇವೆ ಅಂದ್ರೆ ನೀ ತೊಂಬ ನಾ ತೊಂಬ ಅಂತೇಳಿ ಜಗಳ ಆಡ್ತೇವೆ. ಯಾಕಂದ್ರೆ ಅದು ಎತ್ತ ತಾಕತ್ತೇ ನಮ್ಮ ಬಲ್ಯಕ್ಕಿಲ್ಲ. ಎತ್ತ ತಾಕತ್ ಯಾಕಿಲ್ಲಪ್ಪ ಅಂದ್ರೆ ಅದಕ್ಕೊಂದು ಕಾರಣ ಅದ ರೀ. ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಿಂದ್ಗಡೆ ಹೋದ್ರ ಎಲ್ಲ ನಾವು ತಿಂತಕ್ಕಂಥ ಪದಾರ್ಥಗಳು ಎಲ್ಲ ಒರಿಜಿನಲ್ ಫುಡ್ ಇದ್ದು, ಅಂದ್ರೆ ಜವಾರಿ ಜವಾರಿ ಫುಡ್ಗಳಿದ್ದು. ಇವತ್ತು ನಾವು ತೊಗರಿ ಬಿತ್ತಬೇಕಪ್ಪ ಅಂದ್ರೆ ಅದಕ್ಕೆ ಔಷಧ ಹಚ್ಚೆ ನಾವು ತೊಗರಿ ಬಿತ್ತಬೇಕಾಗ್ತದ, ಮತ್ತು ಅದ್ರೊಳಗೆ ಜೊತೆಗೆ ಖಾತ ಹಾಕ್ಬೇಕಾಗ್ತದ. ಅದಕ್ಕೆ ಅದ್ರೊಳಗೆ ಏನು ಬರ್ತಕ್ಕಂಥದ್ದು ಏನು ಶಕ್ತಿ ಇರ್ತಕ್ಕಂಥ ಅಂಶಗಳು ಇವತ್ತು ಬರ್ತಾ ಇಲ್ಲ. ಅದು ಫುಡ್ ಪಾಯ್ಸನ್ ಆಗಿ ಬರ್ತಾ ಇದೆ. ನಾವು ದಿನನಿತ್ಯ ಇವತ್ತು ಪಾಯ್ಸನ್ ಫುಡ್ಡನ್ನೇ ಸೇವಿಸ್ತಕ್ಕಂಥವ್ರು ಆಗ್ತಾ ಇದ್ದೇವೆ. ಅದಕ್ಕೆ ನಾವು ನೀವೆಲ್ಲರೂ ಒಂದು ಆ, ಸದೃಢವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಬೇಕು, ಮನಸ್ಸನ್ನು ಹೊಂದಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸರ್ಕಾರಗಳು ಈ ರೀತಿಯಾಗಿ ಶಾಲಾ ಕಾಲೇಜುಗಳಲ್ಲಿ ಯುವಕರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಭಾರತದ ಸರ್ಕಾರದ ಒಂದು ನೆಹರು ಯುವ ಕೇಂದ್ರದ ನೇತೃತ್ವದಲ್ಲಿ ಇವತ್ತು ಶಾಲಾ ಕಾಲೇಜುಗಳಲ್ಲಿ ಕ್ರೀಡೆಯನ್ನು ಹಮ್ಮಿಕೊಂಡಿದೆ. ಕ್ರೀಡೆಯ ಬಗ್ಗೆ ಬಹಳಷ್ಟು ಜನರು ಆಸಕ್ತಿ ಹೊಂದ ಹೊಂದಲ್ಲ. ಕ್ರೀಡೆಯಲ್ಲಿ ಕೂಡ ಬಹಳ ಮಹತ್ವ ಇದೆ. ಇವತ್ತು ನೋಡ್ಬೋದು ನೀವು, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ, ಬಿ ಪಿ ಬರ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳಿಗೆ ಹತ್ತು ವರ್ಷ, ಹದಿನೈದು ವರ್ಷ ಆಗಲ್ಲ, ಶುಗರ, ಬಿ ಪಿ ಬರ್ತಾ ಇದೆ. ಅವತ್ತು ನಾವು ನೀವು ನಿಮ್ಮ ಏಜ್ನಾಗಿದ್ದಾಗ ನಾವು ಎಂಬತ್ತು, ಎಪ್ಪತ್ತು, ತೊಂಬತ್ತು ವರ್ಷದವ್ರಿಗೆ ಬಿ ಪಿ ಶುಗರ್ ಬರ್ತದೆ ಅಂತ ಕೇಳ್ತೇವೆ. ಇವತ್ತು ಹಾಸ್ಪಿಟಲ್ಗೆ ಹೋದ್ರೆ ಫಸ್ಟ್ ಬಿ ಪಿ ಶುಗರೇ ಚೆಕ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟೇಜ್ ನೀವು ಸ್ವಾಗತ ಮಾಡಲಾಗ್ತದೆ ನಿಮಗೆ ಬಿ ಪಿ ಶುಗರ್ ಅಂತೇಳಿ ಡಾಕ್ಟರ್ಗಳು ಸಲಹೆ ಕೊಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾವು ಊಟ ಮಾಡ್ತಕ್ಕಂಥ, ನಾವು ಸೇವಿಸ್ತಕ್ಕಂಥ ಪದಾರ್ಥಗಳಲ್ಲಿ ಇವತ್ತು ಪಾಯ್ಸನ್ ಏನು ರೆಡಿಯಾಗಿ ನಮ್ಮ ಹೊಟ್ಟೆ ಒಳಗೆ ಸೇರ್ತಾ ಇದೆ. ಅದಕ್ಕೆ ನಾವು ಶಕ್ತಿಯನ್ನು ತುಂಬಬೇಕಪ್ಪ ಅಂತಂದ್ರೆ ನಮ್ಮ ದೇಹವನ್ನು ದಂಡಿಸ್ಬೇಕಾಗ್ತದೆ. ಬರೀ ನಮ್ಮ ಮನಸ್ಸನ್ನು ದಂಡಿಸಿದ್ರೆ ಸಾಲದು, ನಮ್ಮ ದೇಹವನ್ನು ಕೂಡ ಇವತ್ತು ನಾವು ದಂಡಿಸ್ಬೇಕಾಗ್ತದೆ. ಈಗ ತಾನೇ ಸರ್ ಕೇಳ್ದ ಕಬ ಇದು ಖೋ ಖೋ ಮತ್ತು ರನ್ನಿಂಗ್ ಸ್ಪೋರ್ಟ್ಸ್ ಮಾಡಿದಂತೆ. ನಾನು ಕೂಡ ಒಬ್ಬ ಖೋ ಖೋ ಪ್ಲೇಯರ್. ನಾನು ಖೋ ಖೋ ಆಟ ಆಡ್ತಿದ್ದೆ. ಎಲ್ಲಪ್ಪ ಅಂತಂದ್ರೆ ಒನ್ ಟು ಒನ್ ಟು ಸೆವೆನ್ ತರಗತಿ, ಏಳನೇ ತರಗತಿ ಓದ್ತಕ್ಕಂಥ ಸಂದರ್ಭದಲ್ಲಿ ಪ್ರೈಮರಿಯಲ್ಲಿ ಖೋ ಖೋ ಆಡ್ತಕ್ಕ ಆಡಿರ್ತಕ್ಕಂಥವನು. ಮುಂದೆ ಹೈಸ್ಕೂಲು ಮತ್ತು ಕಾಲೇಜಿಗೆ ಹೋದಾಗ ಸ್ವಲ್ಪ ಮಟ್ಟಿಗೆ ಕ್ರಿಕೆಟ್ ಕೂಡ ಆಡಿಬಿಟ್ಟಂಥವನು. ಆದರೆ ಸರ್ಕಾರಗಳು ಆ ಆ ಸಂದರ್ಭದಲ್ಲಿ ಸೌಲಭ್ಯಗಳನ್ನು ಕೊಡಲಿಲ್ಲ. ಇವತ್ತು ನಮಗೆ ಸರ್ಕಾರಗಳು ಬಹಳ ಉತ್ತಮವಾಗಿರ್ತಕ್ಕಂಥ ಸೌಲಭ್ಯಗಳು, ಇಂಥ ವಸತಿ ನಿಲಯಗಳನ್ನು ಕಲ್ಪಿಸೋದ್ರ ಮುಖಾಂತರ ನಮಗೆ ಒಳ್ಳೆಯ ಬೋಧಕರನ್ನು ಕೊಟ್ಟು, ಒಳ್ಳೆಯ ಊಟ ಉಪಚಾರಗಳನ್ನು ಕೊಟ್ಟು, ಒಳ್ಳೆಯ ರೂಮ್ಗಳನ್ನು ಮತ್ತು ಬಟ್ಟೆ ಬರೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ನಮಗೆ ಕೊಟ್ಟಿವೆ. ಅದರ ಸದುಪಯೋಗವನ್ನು ನಾವೆಲ್ಲರೂ ತೆಗೆದುಕೊಳ್ಬೇಕು.